chamarajanagara ತಾಲೂಕು ಪತ್ರ ಬರಹಗಾರರ ಒಕ್ಕೂಟದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ chamarajanagara ಜಿಲ್ಲಾ ಮತ್ತು ನಗರದ ಉಪ ನೋಂದಣಿ ಮತ್ತು ವಿವಾಹ ನೋಂದಣಾಧಿಕಾರಿಗಳ ಕಚೇರಿಯ ಮುಂದೆ ಚಾಮರಾ
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲಾ ಮತ್ತು chamarajanagara ತಾಲೂಕು ಪತ್ರ ಬರಹಗಾರ ಒಕ್ಕೂಟದಿಂದ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ chamarajanagara ತಾಲೂಕು ಪರವಾನಗಿ ಹೊಂದಿದ ಜಿಲ್ಲಾ ಪತ್ರ ಬರಹಗಾರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹಾದೇವಸ್ವಾಮಿ ಮಾತನಾಡಿ, ಹೊರರಾಜ್ಯದಲ್ಲಿರುವಂತೆ ನಮ್ಮ ರಾಜ್ಯದಲ್ಲಿ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವುದು, ಕಾವೇರಿ ಎರಡು ಬಿಂದು ತಂತ್ರಾಂಶದಲ್ಲಿ ಆಗುತ್ತಿರುವ ತೊಂದರೆಗಳನ್ನು ಆದಷ್ಟು ಬೇಗನೆ ಸರಿಪಡಿಸಬೇಕು, ಅನಧಿಕೃತ ವ್ಯಕ್ತಿಗಳನ್ನು ತಡೆಗಟ್ಟುವುದು ಮತ್ತು karnataka ಎಲ್ಲಾ ಪತ್ರ ಬರಹಗಾರರಿಗೆ ಏಕ ಮಾದರಿಯ ಗುರುತಿನ ಚೀಟಿಯನ್ನು ನೀಡುವುದು, ದಸ್ತು ಬರಹಗಾರರಿಗೆ ಸೇವಾ ಭದ್ರತೆ ಒದಗಿಸುವುದು ಎಂದು ಒತ್ತಾಯಿಸಿದರು.
ಸರ್ಕಾರದಿಂದ ಸಹ ಪತ್ರ ಬರವಣಿಗೆದಾರರಿಗೆ ಒಂದು ಲೈಸೆನ್ಸ್ ಕೊಟ್ಟು ಆ ಲೈಸೆನ್ಸ್ ಮುಖೇನ ನಾವು ಪತ್ರ ಕೆಲಸಗಳನ್ನ ಮಾಡ್ತಾ ಇದ್ವು. ಇವತ್ತು ಏನು ವಿದ್ಯುನ್ಮಾನ ಡಿಜಿಟಲೀಕರಣ ಬಂದಂತ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಏನ್ ಮಾಡಿದೆ ಅಂದ್ರೆ ನಮ್ಮ ಕೆಲಸಗಳಿಗೆ ಹತ್ತಿಕ್ಕಂತ ಕೆಲಸ ಮಾಡ್ತಾ ಇದೆ ಸರ್ಕಾರ, ಹಂತ ಹಂತವಾಗಿ ಹತ್ತಿಕ್ತಾ ಇದೆ. ಅಂದ್ರೆ ಕಾವೇರಿ ಟೂ ಅಂತ ಈಗ ಮೊದಲನೇ ಹಂತಲ್ಲಿ ಮಾಡಿದ್ರು, ಆ ಹಂತಲ್ಲಿ ಬಂದಾಗಲೂ ಸಹ ನಮ್ಮನ್ನ ಗಣನೆಗೆ ತಗೊಳ್ಳಿಲ್ಲ. ಲೈಸೆನ್ಸ್ ಇದೆ, ಬಟ್ ರಿನ್ಯೂವಲ್ ಮಾಡ್ಕೋತೀವಿ, ಮಾಡ್ತಾ ಇದೀವಿ ಅಷ್ಟೇ. ಬಟ್ ಈ ಹಂತಲ್ಲಿ ಏನ ಮಾಡಿದಾರೆ ಅಂದ್ರೆ ಕಾವೇರಿ ತ್ರೀ ಅಂತ ಮಾಡ್ಬಿಟ್ಟು ಇವಾಗ ಸಂಪೂರ್ಣ ಪತ್ರ ಬರ ಬರವಣಿಗೆದಾರೇ ಬೇಕಾಗಿಲ್ಲ. ಆ ಮಟ್ಟಕ್ಕೆ ಇವತ್ತು ಸರ್ಕಾರ ನಮ್ಮನ್ನ ತಂದು ನಿಲ್ಸಿದೆ. ಈಗ ಹಾಗಾಗಿ ಈಗ ಬೇರೆ ರಾಜ್ಯಗಳಲ್ಲಿ ನಮ್ಮ ಪತ್ರ ಬರಹಗಾರರಿಗೆ ಒಂದು ಸಂಬಳ ತರನೂ ಸಂಬಳನೂ ಮಾಡಿ ಅವ್ರಿಗೆ ಪ್ರತ್ಯೇಕ ಒಂದು ಲಾಗಿನೂ ಕೊಟ್ಟು ಲಾಗಿನ್ನು ಕೊಟ್ಟು ಅವ್ರಿಗೆ ಕೆಲಸ ಮಾಡಂತ ಮಾಡ್ಕೊಟ್ಟಿದೆ. ಬಟ್ ಇಲ್ಲಿ ನಮ್ಮ karnataka ರಾಜ್ಯದಲ್ಲಿ ಅದು ಯಾವ್ದು ಮಾಡದೆ ಅವರು ಏಕಾಏಕಿ ತಮ್ಮದೇ ಒಂದು ನಿರ್ಧಾರ ತಗೊಂಡು ಇಲ್ಲ ಯಾರು ಬೇಕಾಗಿಲ್ಲ, ಇದನ್ನ ಅವರೇ ಮಾಡ್ಕೋಬಹುದು ಅನ್ನೋ ತರ ತಂದು ನಿಲ್ಸಿದ್ದಾರೆ. ಅಂದ್ರೆ ಈಗ ನಾವು ಪತ್ರ ಬರಹಗಾರರೆಲ್ಲ ಬೀದಿ ಪಾಲಾಗಬೇಕು ಆ ಸ್ಥಿತಿಗೆ ಬಂದು ನಿಂತಿದೀವಿ ಈಗ ರಾಜ್ಯದ ರಾಜ್ಯಾದ್ಯಂತ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಮ್ಗೆ ಪ್ರತ್ಯೇಕವಾಗಿ ಲಾಗಿನ್ ಕೊಡಿ, ನಮ್ಗೆ ನಮ್ಗೆ ಯಾವ್ದೋ ಒಂದು ಲಾಗಿನ್ ಕೊಟ್ರೆ ನಾವು ಲಾಗಿನ್ ಅಡಿಲಿ ನಾವು ಕೆಲಸ ಸುಲಲಿತವಾಗಿ ಮಾಡ್ಕೊಂಡು ಹೋಗ್ತೀವಿ, ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗಂತ ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ, ಸರ್ಕಾರಕ್ಕೆ ಒಳ್ಳೆ ಆದಾಯ ತರಂತ ಕೆಲಸನೂ ಮಾಡ್ತೀವಿ, ಯಾವುದೇ ರೀತಿ ಫೇಕ್ ಡಾಕ್ಯುಮೆಂಟ್ ಆಗಕ್ಕೆ ಅವಕಾಶನೂ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಸರ್ಕಾರದ ವಿರುದ್ಧ ಒಂದು ಪ್ರತ್ಯೇಕ ನಮ್ಗೆ ಲಾಗಿನ್ನೂ ಕೊಡಿ ಅನ್ನೋ ಒಂದು ಹೋರಾಟ ನಂಬ್ಕೊಂಡಿದ್ದೀವಿ ಅನಿರ್ದಿಷ್ಟವಾಗಿ. ಅದೇ ರೀತಿಯಾಗಿ ಇವತ್ತು ನಾಳೆ ಬೆಳಗಾವಿಲಿ ಸಹ ಅಧಿವೇಶನದಲ್ಲಿ ನಾವು ಸಾಮೂಹಿಕವಾಗಿ ಅಲ್ಲಿ ಸೇರಿ ಅಲ್ಲಿ ಒಂದು ಸರ್ ಸರ್ಕಾರನ ಗಮನ ಸೆಳೆಯುವಂತ ಕೆಲಸನೂ ನಾವು ಮಾಡ್ತಾ ಇದ್ದೀವಿ. ಟೋಟಲಿ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಗಳು ಮತ್ತು ತಾಲೂಕು ಮಟ್ಟದಿಂದ ಎಲ್ಲ ಇಡೀ ರಾಜ್ಯದಾದ್ಯಂತ ಬಂದು ನಾವು ಅಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾಳೆ ಬೆಳಗಾವಿಲಿ. ಆ ಒಂದು ಕಾರಣಕ್ಕೆ ಇವತ್ತು ಸಾಂಕೇತಿಕವಾಗಿ ನಾವು chamarajanagara ಉಪನೋಂದಣಿ ಕಚೇರಿ ಮುಂಭಾಗ ಅನಿರ್ದಿಷ್ಟವಾದಿಯವರೆಗೆ ನಾವು ಪ್ರತಿಭಟನೆ ಹಮ್ಮಿಕೊಂಡು ಶಾಂತಿ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ನಮ್ಮ ಒತ್ತಾಯ ಏನಂದ್ರೆ ನಮಗೆ ಪ್ರತ್ಯೇಕವಾದೊಂದು ಲಾಗಿನ್ನೇ ಕೊಡಿ ಅಂತಂದ್ರೆ ನಮ್ದು ಅತಿ ಮುಖ್ಯವಾದ ಬೇಡಿಕೆ ಆಗಿದೆ. ಆ ದಿಶೆಯಲ್ಲಿ ನಾವು ಸಿಟಿಜನ್ ಲಾಗಿನ್ ಜೊತೆ ನಮಗೆ ಪ್ರತ್ಯೇಕ ಲಾಗಿನ್ ಕೊಡಿ ಅನ್ನೋದೇ ಮೇನ್ ಬೇಡಿಕೆ ಆಗಿದೆ ಸರ್.
ಸಬ್ಸ್ಕ್ರೈಬ್ ಮಾಡಿ.